ಕೊಪ್ಪಳ ಜಿಲ್ಲೆಯ ಕುಷ್ಟಗಿಯ ಸರ್ಕಾರಿ ಶಾಲೆಯೊಂದರಲ್ಲಿ ಬಣ್ಣ ಬಣ್ಣದ ಹೊದಿಕೆ ಕೌದಿಗಳು ಗಮನ ಸೆಳೆಯುತ್ತಿವೆ. ಶಿಕ್ಷಕಿಯೊಬ್ಬರು ಹಳೆಯ ಬಟ್ಟೆ ತುಂಡುಗಳಿಂದ ಇಂತಹ ಆಕರ್ಷಕ ಕೌದಿಗಳನ್ನು ತಯಾರಿಸಿದ್ದು ಮಕ್ಕಳಿಗೂ ಕೌದಿ ಕಲೆಯ ಪರಿಚಯ ಮಾಡಿಕೊಡುತ್ತಿದ್ದಾರೆ. ಈ ಕುರಿತು ಒಂದು ವರದಿ.
ಅಮ್ಮನ ಹರಿದ ಸೀರೆ, ಅಪ್ಪನ ಮಾಸಿದ ಪಂಚೆ, ಅಕ್ಕನ ಲಂಗ, ಅಣ್ಣನ ಶರಾಯಿ, ಈ ಎಲ್ಲ ವಸ್ತುಗಳನ್ನು ಕತ್ತರಿಸಿ ಕೈಯಿಂದ ಹೊಲೆದು ತಯಾರಿಸಿದ ಬಣ್ಣ ಬಣ್ಣದ ಕೌದಿ ಎಂಬ ಹೊದಿಕೆ ಉತ್ತರ ಕರ್ನಾಟಕ ಭಾಗದಲ್ಲಿ ಜನಪ್ರಿಯವಾಗಿದೆ. ಕೌದಿ ಕೇವಲ ಹೊದಿಕೆಯಷ್ಟೇ ಅಲ್ಲ, ಅದು ಭಾವನೆಗಳ ಬೆಸುಗೆ, ನೆನಪುಗಳ ಸಾಗರ. ಕೌದಿಯಲ್ಲಿ ಬೆಸೆದ ಒಂದೊಂದು ತುಂಡು ವಸ್ತುವೂ ಒಂದೊಂದು ಕತೆ ಹೇಳುತ್ತದೆ, ಹಳೆಯ ನೆನಪುಗಳನ್ನು ಕೆದಕುತ್ತದೆ, ಅಣ್ಣ ತಮ್ಮ ಅಕ್ಕ ತಂಗಿಯ ಒಡನಾಟವನ್ನು ಸ್ಮರಿಸುವಂತೆ ಮಾಡುತ್ತದೆ. ಈ ಭಾವನೆಯನ್ನೇ ಬಳಸಿಕೊಂಡು ಮಕ್ಕಳಲ್ಲಿ ಕಲಿಕೆಯ ಮಟ್ಟ ಹೆಚ್ಚಿಸುವ ವಿನೂತನ ಪ್ರಯತ್ನವನ್ನು ಕಲ್ಯಾಣ ಕರ್ನಾಟಕದ ಕೊಪ್ಪಳ ಕುಷ್ಟಗಿ ತಾಲೂಕಿನ ಎಂ ಗುಡ್ಡದೂರು ಗ್ರಾಮದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿ ಜಹಾನ್ ಆರಾ ಮಾಡಿದ್ದಾರೆ.
ನನ್ನೂರ ಕೌದಿ ಅಂದ್ರೆ ಪ್ರತಿಯೊಂದು ಮನೆಯಲ್ಲಿರುವಂತಹ ಕೌದಿಯನ್ನ ಶಾಲೆಗೆ ತಂದು, ಅಂದರೆ ಮಾನಸಿಕವಾಗಿ ಶಾಲೆಗೆ ತಂದು ಅದರ ಮೂಲಕ ಅಧ್ಯಯನ ಮಾಡುವಂಥದ್ದು. ಇದು ಕೇವಲ ಒಂದು ಕಲಿಕೋಪಕರಣವಾಗಿ ಬಳಸ್ಕೊಂಡಿಲ್ಲ, ಮಕ್ಕಳಲ್ಲಿ ಸಂಶೋಧನಾ ವಿಧಾನವನ್ನು ಅಳವಡಿಸಿಕೊಳ್ಳಲು ನಾವು ಮಾಡಿದಂತಹ ಒಂದು ಪ್ರಯೋಗ.
ಬೇಸಿಗೆಯಲ್ಲಿ ತಂಪಾದ, ಚಳಿಗಾಲದಲ್ಲಿ ಬೆಚ್ಚನೆಯ ಅನುಭವ ನೀಡುವ ಕೌದಿಯನ್ನೇ ಕೇಂದ್ರವಾಗಿಸಿಕೊಂಡು ಮಕ್ಕಳಿಗೆ ಕೌದಿಯ ವಿಶಿಷ್ಟತೆಯ ಬಗ್ಗೆ ಹೇಳುತ್ತಾ ಕೌದಿಯ ಬಗ್ಗೆ ಮಕ್ಕಳಿಂದಲೇ ಕಥೆ, ಕವನ, ಪ್ರಬಂಧ, ಚಿತ್ರ ಬರೆಸುವ ಈ ಶಿಕ್ಷಕಿ ಮಕ್ಕಳಲ್ಲಿ ಸೃಜನಶೀಲತೆ ಮೂಡಿಸುತ್ತಿದ್ದಾರೆ.
ಕೌದಿಯ ಹಿಂದಿರುವಂತಹ ಪರಂಪರೆಯ ಬಗ್ಗೆ ಅಧ್ಯಯನ ಮಾಡಿದ್ರು, ಭಾವನಾತ್ಮಕ ಪರಂಪರೆಯ ಬಗ್ಗೆ ಅಧ್ಯಯನ ಮಾಡಿದ್ರು, ಅದರಲ್ಲಿರುವ ಬಟ್ಟೆಗಳ ಜೊತೆಯಲ್ಲಿರುವ ಕಥೆಗಳನ್ನ ರಚನೆ ಮಾಡಿದ್ರು. ತಮ್ಮದೇ ರೀತಿಯಲ್ಲಿ ತಮ್ಮದೇ ಶೈಲಿಯಲ್ಲಿ ಸಣ್ಣ ಪುಟ್ಟ ಚುಟುಕುಗಳಿಂದ ಪ್ರಾರಂಭವಾಗಿ ಸುದೀರ್ಘ ಪದ್ಯಗಳನ್ನ ಬರೆದ್ರು. ಕಾಗುಣಿತದ ಆಧಾರವಾಗಿ ಇಟ್ಟುಕೊಂಡು ಪದ್ಯಗಳನ್ನ ಬರೆದ್ರು. ಕಾ ಇಂದ ಕಂ ಕಹ ಅನ್ನುವ ಅಕ್ಷರಗಳಿ ಜೋಡಿಸ್ಕೊಂಡು ಪದ್ಯ ಬರೆಯೋದನ್ನ ಬಹಳ ಸಣ್ಣ ವಯಸ್ಸಿನಲ್ಲೇ ಮಕ್ಕಳು ರೂಢಿಸ್ಕೊಂಡ್ರು. ಕೌದಿ ಹೊಲಿಯವರ ಮನೆಗೆ ಹೋಗಿ ಅವರ ಸಂದರ್ಶನ ಕೂಡ ಮಾಡಿದ್ರು.
ಈ ಮೂಲಕ ಮಕ್ಕಳಲ್ಲಿ ವಸ್ತು ವಿಷಯ ಜಾಗೃತಿ ಮತ್ತು ಜನಪದ ಹಾಗೂ ಪಾರಂಪರಿಕ ಕಲೆಯ ಬಗ್ಗೆ ಗೌರವ ಮೂಡಿಸುತ್ತಿದ್ದಾರೆ. ಮಕ್ಕಳಲ್ಲಿನ ಪ್ರತಿಭೆಯನ್ನು ಪೋಷಿಸುತ್ತಿದ್ದಾರೆ.
ಈಗ ಮಗು ಸ್ನೇಹಿ ವಾತಾವರಣ ಇದ್ದರೆ ಮಕ್ಕಳು ನಿರಂತರವಾಗಿ ಶಾಲೆಗೆ ಬರ್ತಾರೆ. ನಿರಂತರವಾಗಿ ಶಾಲೆಗೆ ಬರುವಂಥ ಮಕ್ಕಳಿಗೆ ಆತ್ಮೀಯವಾಗಿ ಅವರ ಬೇಕು ಬೇಡಿಕೆಗಳನ್ನು ತಿಳ್ಕೊಂಡು ಅವರನ್ನು ಕಲಿಕೆಯಲ್ಲಿ ಶಾಲಾ ವಾತಾವರಣಕ್ಕೆ ಅವ್ರನ್ನ ಹೊಂದಿಸ್ಕೊಂಡು ಪಾಠ ಬೋಧನೆ ಮಾಡಿದ್ದಾದರೆ ಅವರೇ ನಿಜವಾಗಲೂ ಅಚ್ಚುಮೆಚ್ಚಿನ ವಿದ್ಯಾರ್ಥಿ ಮೆಚ್ಚಿದ ಶಿಕ್ಷಕರಾಗ್ತಾರೆ.
ತಮ್ಮ ಶಿಕ್ಷಕಿಯ ಪ್ರೇರಣೆಯಿಂದ ಈ ಶಾಲೆಯ ಮಕ್ಕಳು ನಮ್ಮೂರ ಕೌದಿ ಯೋಜನೆಯಡಿ ಕೌದಿ ಹೊಲೆಯುವವರ ವಿಳಾಸ ಸಂಗ್ರಹಿಸಿದ್ದಾರೆ. ಕೌದಿ ಕಲೆಯ ಮೂಲ ಪರಂಪರೆಯ ಅಧ್ಯಯನ ಮಾಡುತ್ತಿದ್ದಾರೆ. ಕೌದಿಯ ಬಗ್ಗೆ ಕಥೆ, ಕವನ, ಲೇಖನಗಳನ್ನು ಬರೆದಿದ್ದು ಈ ಲೇಖನಗಳು ಮಾಧ್ಯಮಗಳಲ್ಲಿ ಪ್ರಕಟವಾಗಿವೆ.
ಕೌದಿ ಎಂದರೆ ಒಂದು ವಸ್ತು ಅಲ್ಲ, ಅದು ಸಾಮಗ್ರಿಯಾಗಿತ್ತು. ಇದನ್ನಿಟ್ಟುಕೊಂಡು ನಾವು ಕತೆ ಬರಿತಿದ್ವಿ, ಹಾಡು ಕಟ್ಟುತ್ತಿದ್ವಿ, ಸಂಭಾಷಣೆಯನ್ನು ನಡೆಸುತ್ತಿದ್ದೆವು.
ದಿನೇ ದಿನೇ ನಮಗೆ ಹೊಸ ಹೊಸ ಆಕ್ಟಿವಿಟೀಸ್ ಮಾಡಿಸುತ್ತಿದ್ದರು. ಕೌದಿಯ ಬಗ್ಗೆ ರಿಸರ್ಚ್ ಮಾಡಲು ಅವಕಾಶ ನೀಡಿದರು. ನಾವೇ ಕವನಗಳನ್ನು ರಚಿಸಿ ನಾವೇ ಹಾಡಿದೆವು.
ಅಮ್ಮನು ಹೊಲಿದ ಕೌದಿಯಲ್ಲಿ ನೆನಪಾದ, ಅಮ್ಮನು ಹೊಲಿದ ಕೌದಿಯಲ್ಲಿ ನೆನಪಾದ ಬಣ್ಣ ಬಣ್ಣದ ಬಟ್ಟೆಗಳು ಗುರುತಿಸುವ ಬನ್ನಿರಿ, ಗುರುತಿಸುವ ಬನ್ನಿರಿ.
ನನ್ನ ಮೆಚ್ಚಿನ ಕೌದಿ, ರಂಗು ರಂಗಿನ ಕೌದಿ, ಅಜ್ಜಿಯ ಪ್ರೀತಿಯಲ್ಲಿ ಮೂಡಿದ ಪಂಚರಂಗಿ ಕೌದಿ, ಅಜ್ಜಿಯ ಪ್ರೀತಿಯಲ್ಲಿ ಮೂಡಿದ ಪಂಚರಂಗಿ ಕೌದಿ.
ಅಷ್ಟೇ ಅಲ್ಲ, ಕೌದಿಯಲ್ಲಿರುವ ಚೌಕ, ವೃತ್ತ, ಆಯತ, ಕೋನ ಆಕಾರಗಳನ್ನು ಬಳಸಿಕೊಂಡು ಲೆಕ್ಕದ ಸಮಸ್ಯೆಗಳನ್ನು ಬಿಡಿಸುತ್ತಾರೆ.
ರಂಗು ರಂಗಿನ ಒಂದು ಕೌದಿಯ ಬಗ್ಗೆ ಬಹಳಷ್ಟು ಗಣಿತದ ಸಮತಲಾಕೃತಿಗಳನ್ನು ಕೌದಿಯಲ್ಲಿ ಗುರುತಿಸಿ ಮಕ್ಕಳಿಗೆ ಗಣಿತದ ಆಸಕ್ತಿಯನ್ನು ಮೂಡಿಸುವ ಜೊತೆಗೆ ಗಣಿತದ ಮೂಲ ಪರಿಕಲ್ಪನೆಗಳ ಬಗ್ಗೆ ಹೆಚ್ಚು ಆದ್ಯತೆಯನ್ನು ನೀಡ್ತಾ ಎಲ್ಲ ವಿಷಯಗಳನ್ನು ಸಮ್ಮಿಳಿತಗೊಳಿಸಿ ಕಲಿಕೆಯನ್ನು ಸಂತಸಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡುತ್ತಿರುವುದು ತುಂಬ ಸಂತೋಷದ ಸಂಗತಿ.
ಕೌದಿಯಲ್ಲಿ ಆಯತ ಚಿತ್ರ ಬರ್ತದೆ, ತ್ರಿಕೋನ ಚಿತ್ರ ಬರ್ತಾ ಇದೆ, ಚೌಕಗಳು ಬರ್ತಾ ಇದ್ದಾವೆ. ಸೊ ಇವೆಲ್ಲ ಮುಖಾಂತರ ಗಣಿತದ ಕಲ್ಪನೆ ಕೂಡ ಅದರಲ್ಲಿ ಕೌದಿ ನಮಗೆ ಮೂಡಿಸಿದೆ ಸರ್.
ನಿರಂತರವಾಗಿ ಕಲಿಕೆಯಲ್ಲಿ ಮಕ್ಕಳು ತೊಡಗಿಕೊಳ್ಳಲಿಕ್ಕೆ ಅವರಿಗೆ ಸಹಪಠ್ಯ ವಿಷಯಗಳ ಒಂದು ಚಟುವಟಿಕೆಗಳು ಕೂಡ ಅಗತ್ಯ ಆಗಿರೋದ್ರಿಂದ, ಅನಿವಾರ್ಯ ಆಗಿರೋದ್ರಿಂದ.